ಇದ್ರ ಮಧ್ಯ ಈ ಗ್ಯಾಪ್ ಅಲ್ಲಿ ಇನ್ನೊಂದು ಫಿಲಪ್ ಮಾಡ್ಬಿಡೋಣ ಅಂತ. ಸಿನಿಮಾದ ಅವಿಭಾಜ್ಯ ಅಂಗಗಳಲ್ಲಿ ಇವನ್ ಮಾಧ್ಯಮ ಕೂಡ ತುಂಬಾ ಪ್ರಮುಖವಾದ ಪಾತ್ರ. ತಾವಿಲ್ದಂಗೆ ನಾವ್ ಯಾರು ಇಲ್ಲ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರೆ, ಆಚಾರ ವಿಚಾರವಾಗಿ ವಿಚಾರ ಪ್ರಚಾರವಾದಾಗ ಮಾತ್ರ ಸಾರ್ಥಕತೆ ಆಗ್ತದೆ ಅಂತ. ತಾವಿಲ್ದಂಗೆ ನಾವಿಲ್ಲ. ನಾನು ನಿಮ್ಮ ಜೊತೆ ಹೆಜ್ಜೆ ಹಾಕೊಂಡು ಸುಮಾರು ಎಂಬತ್ತನೇ ಇಸ್ವಿ ಅಂದ್ರೆ ನೀವೇ ಲೆಕ್ಕ ಹಾಕೋದು ಎಷ್ಟು ವರ್ಷ ಆಯ್ತು. ಎಂಬತ್ತನೇ ಇಸ್ವಿ ನವೆಂಬರ್ ಹದಿನೇಳಕ್ಕೆ ಬಂದೆ. ತುಂಬಾ ಹೇಳ್ಬಿಟ್ರೆ ವಯಸ್ಸಾಗ್ಬಿಟ್ಟಿದೆ ಅಂತ ಬಿಟ್ಟಾಕ್ಬಿಡ್ತಾರೆ, ಅದಕ್ಕೆ ನಾನು ಹೇಳಕ್ ಹೋಗಲ್ಲ. ಅಲ್ಲಿಂದ ಬಂದಿರೋ ಒಂದು ಸಲಿಗೆ ಇದೆ ನನಗೆ ನನ್ನ ಮಾಧ್ಯಮದ ಮಿತ್ರರಲ್ಲಿ. ಏನಾದ್ರೂ ಸಣ್ಣ ಪುಟ್ಟ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಅಥವಾ ನಮ್ಮ ಕಲಾವಿದರ ಒಡನಾಟದಲ್ಲಿ ತಮಗೇನಾದ್ರೂ ಸ್ವಲ್ಪ ವ್ಯತ್ಯಾಸ ಕಂಡು ಬಂದಾಗ ತಾಯಿಯಂತೆ ನಿಂತು ಎಲ್ಲರನ್ನ ಹೊಟ್ಟೆಗೆ ಹಾಕೊಂಡು ಕ್ಷಮಿಸಿ, ನಾವೆಲ್ಲ ನಿಮ್ಮ ಮಕ್ಕಳು. ಅಷ್ಟು ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವಿದ್ರೆ ನಾವು. ಯಾತಕ್ಕೆ ಅಂದ್ರೆ ನಾವು ಯಾವ್ದಾದ್ರು ಕೆಲವು ಚಿತ್ರಗಳ ಬಗ್ಗೆ ವಿಮರ್ಶೆಗಳನ್ನ ಓದ್ಬೇಕಾದ್ರೆ ಎಲ್ಲೋ ಒಂದು ಹೊಟ್ಟೆಗೆ ಆಸಿಡ್ ಬಿದ್ದಂಗೆ ಆಗ್ಬಿಡುತ್ತೆ ನನಗೊಂದೊಂದು ಸರಿ. ಯಾತಕ್ಕೆ ನನ್ನ ಅಣ್ಣ ತಮ್ಮದಿರೇ ನಮ್ಮ ಸಿನಿಮಾ ರಂಗದ ಬಗ್ಗೆ ಬೇರೆ ತರ ಅನ್ಬಿಡ್ತಾರಲ್ಲ, ಯಾಕಂದ್ರೆ ತಾವು ಏನ್ ಹೇಳ್ತೀರಿ ಅದು ಪ್ರೇಕ್ಷಕನ ಮನದಾಳಕ್ಕೆ ಮುಟ್ಟತ್ತೆ. ಹಾಗಾಗಿ ನಾನು ಒನ್ಸ್ ಅಗೇನ್ ಬಹಳ ಹೆಮ್ಮೆಯಿಂದ ಧೈರ್ಯದಿಂದ ನಿಮ್ ಜೊತೆ ನಾನು ಚರ್ಚೆ ಮಾಡ್ಬೋದು ಅನ್ನೋ ಒಂದು ಅಧಿಕಾರ ಇಟ್ಕೊಂಡು ನಾನು ಹೇಳ್ತೀನಿ, ನೀವು ನಮ್ಮ ಮಹಾಪೋಷಕರು. ದಯಮಾಡಿ ಇವತ್ತಿನ ದಿನ ಈ ವೇದಿಕೆ ಏನು ಬೇರೆ ಆಯಾಮ ಸೃಷ್ಟಿ ಆಗ್ತಿದೆ, ಹಾಗಾಗಿ ನನ್ನ ಮಾಧ್ಯಮದ ಮಿತ್ರರಿಗೆ ನಿಮ್ಮ ಕಾಲಿಗೆ ನಾನು ನಮಸ್ಕಾರ ಮಾಡ್ತೀನಿ. ನಮ್ಮ ಚಿತ್ರರಂಗದ ಬಗ್ಗೆ ವಿಶೇಷವಾಗಿ ಬೇರೆ ಆಯಾಮದಲ್ಲಿ ಮುಂದೆ ಆದ್ರೂ ಕರ್ಕೊಂಡು ಹೋಗ್ಬೇಕು. ತಿಳಿದೋ ತಿಳಿದೇನೋ ನಮ್ಮ ಕಲಾವಿದ ಬಂಧುಗಳು ಎಲ್ಲಾದ್ರೂ ಸಣ್ಣ ಪುಟ್ಟ ತಪ್ಪು ಮಾತು ಏನಾರು ಆಗಿದ್ರೆ ಹೊಟ್ಟೆಗೆ ಹಾಕೊಂಬಿಡಿ, ಎಲ್ಲಾರು ಕೂತ್ಕೊಂಡು ಚರ್ಚೆ ಮಾಡ್ಕೊಬೋಣ, ನಾವೆಲ್ಲ ಒಂದೇ ಅನ್ನೋ ಒಂದು ಮಾತನ್ನ ಹೇಳೋದಕ್ಕೂ ನಾನು ಇಷ್ಟಪಡ್ತೀನಿ. ಈಗ ಸನ್ಮಾನ್ಯ ಪ್ರೇಮ್ ಅವ್ರು ಬಂದ್ರ? ಬಂದಿಲ್ಲ. ಏನ್ ಗುರು ಕರಿಯಪ್ಪ ಗುರು. ಈಗ ನಡೀತಾ ಇರುವಂತ ಒಂದು ಚಿತ್ರರಂಗದ ಬೆಳವಣಿಗೆಗಳು ಬಹುತೇಕ ಎಲ್ರಿಗೂ ಗೊತ್ತಿದೆ, ನಿರ್ಮಾಪಕರಿಗೂ ಗೊತ್ತಿದೆ, ವಿತರಕರಿಗೂ ಗೊತ್ತಿದೆ, ನಮ್ಮ ಪತ್ರಿಕಾ ಮಿತ್ರರಿಗೂ ಗೊತ್ತಿದೆ. ಎಲ್ಲೋ ಒಂದು ಕಡೆ ನಾವು ಸರಿಯಾದ ದಾರಿಯಲ್ಲಿ ಸಾಗದೆ ಎಲ್ಲೋ ಸೋಲ್ತಾ ಇದ್ದೀವಿ. ವಿಶೇಷತೆ ಇರಬೇಕು, ಇದ್ದಾಗ ಮಾತ್ರ ನಾವು ಎಲ್ಲೋ ಒಂದ್ ಕಡೆ ಗೆಲ್ಲಕ್ಕೆ ಸಾಧ್ಯತೆ ಇದೆ ಅನ್ನೋ ಒಂದು ಚಿಂತೆ ನೋಡಿದಾಗ ನಾವು ರಾಕ್ಲೈನ್ ವೆಂಕಟೇಶ್ ಅಂತ ಒಬ್ಬ ನಿರ್ಮಾಪಕ ಮುನಿ ಬರ್ತಿದ್ದಾರೆ, ಮುನಿ ಅವರಿಗೆ ನಾವು ಸ್ವಾಗತ ಮಾಡ್ತೀವಿ. ಅವರಂತ ನಿರ್ಮಾಪಕರು ಇವರು ತಯಾರು ಮಾಡುವಂತ ಚಿತ್ರ ಮತ್ತೆ ಪಾತ್ರಗಳನ್ನ ಸೇರಿಸುವಂತದ್ದು ಆ ಧೈರ್ಯ ನೋಡಿದಾಗ ಈ ಒಂದು ಆಯಾಮದಲ್ಲಿ ಬೇರೆಯವರು ಹೋದ್ರೆ ಚೆನ್ನಾಗಿರುತ್ತೆ ಅಂತ. ಮುಂಚೆ ಒಂದು ಸ್ಥಿತಿಗತಿ ಇತ್ತು, ಟಿವಿಗೋಸ್ಕರ ಸಿನಿಮಾ ಮಾಡುವಂಥದ್ದು, ಏನೋ ಮಾಡ್ಬಿಟ್ಟು ಒಂದು ಸಿನಿಮಾ ಮಾಡೋಣ, ದಯಮಾಡಿ ಅಂತ ಯಾವ್ದಾದ್ರು ಭಾವನೆ ಇದ್ರೆ ನಾನು ಸಂದೇಶ ಕೊಡ್ತೀನಿ, ದಯಮಾಡಿ ಟಿವಿ ಅಂತ ತಗಂತ ಇಲ್ಲ, ಎಲ್ಲ ಕೈ ಬಿಟ್ಬಿಟ್ಟವ್ರೆ. ಟಿವಿನ ಮನಸ್ಸಲ್ಲಿ ಕಂಡು ಯಾರು ಸಿನಿಮಾ ಮಾಡಬೇಡಿ, ಮಾಡಿದ್ರೆ ಒಂದು ಭರ್ಜರಿಯಾದ ಸಿನಿಮಾ, ಒಂದು ಸ್ಟಾರ್ ಕಾಸ್ಟು, ಒಂದು ಒಳ್ಳೆ ಕತೆ, ಅಕ್ಕಪಕ್ಕ ರಾಜ್ಯಕ್ಕೆ ಚಾಲೆಂಜ್ ಮಾಡುವಂತ ಒಂದು ಒಳ್ಳೆ ಸ್ಕ್ರಿಪ್ಟ್ಸ್ ಮಾಡಿ ಅಂತ ನಾನು ವಿನಂತಿ ಮಾಡ್ತೀನಿ. ಈಗ ಪ್ರೇಮು ಬಂದಿದ್ದಾರೆ, ಇವ್ರಿಗೆ ನನ್ನ ಒಂದು ಪ್ರಶ್ನೆ ಏನು ಅಂದ್ರೆ, ಈ ತರ ಐಡಿಯಾಗಳು ಯಾವಾಗ ನೀವು ಬರುತ್ತೆ, ಯಾವ ಬಾರಲ್ಲಿ ಕೂತ್ಕೊಂಡಾಗ ಬರುತ್ತೆ, ಎಷ್ಟು ಪೆಗ್ಗಾಗ್ತಾಗ ಬರುತ್ತೆ, ಅದು ಧೈರ್ಯ ಬೇಕು, ತಮಾಷೆ ಅಲ್ಲ. ಇಂಥ ದಿಗ್ಗಜರೆಲ್ಲ ಸೇರಿಸೋದೆಲ್ಲ ತಮಾಷೆ ವಿಚಾರನೇ ಅಲ್ಲ. ಬಹುತೇಕ ತುಂಬಾ ಜನ ನಂಬಿರ್ಲಿಲ್ಲ. ನಾನು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇವರಿಬ್ಬರು ಕೂತು ನಿಂತು ಮಾತಾಡಿದ ದಿನ ನೀವು ನಂಬೋಲ್ಲ, ನನಗೆ ಹಾಲು ಕುಡಿದಷ್ಟು ಆನಂದ ಆಯ್ತು. ಎಷ್ಟು ಸಂತೋಷ ಆಯ್ತು ಅಂದ್ರೆ, ಅಯ್ಯೋ ಏನಪ್ಪಾ ಏನೋ ಬೇರೆ ಒಂದು ದಿಕ್ಕಲ್ಲಿ ಸಾಕ್ತಾ ಇದೆ ಅಂತ ಹೇಳಿ ನಾನು ಬಹಳ ಖುಷಿ ಪಟ್ಟೆ. ನಾನು ಪ್ರೇಮಿಗೆ ನಾನು ನಾನು ಪ್ರಶ್ನೆ ಮಾಡ್ತೀನಿ, ಹೇಳಪ್ಪ ಗುರು, ಇವರು ನಿಮ್ಮ ಮೇಲೆ ನಿಮ್ಮ ಹೆಗಲ ಮೇಲೆ ಭಾರ ಹಾಕ್ಬಿಟ್ಟಿದ್ದಾರೆ. ಏನಂತ ನೋಡಪ್ಪ, ನೀವು ಯಾವ ಬಟ್ಟೆ ಕೊಟ್ರು ನಾವು ಆಕ್ಟ್ ಮಾಡ್ತೀವಿ, ಅಕಸ್ಮಾತ್ ಕೊಟ್ಟಿಲ್ಲ ಅಂದ್ರೂ ಹಂಗೆ ಬಂದು ಆಕ್ಟ್ ಮಾಡ್ತೀವಿ, ಆದರೆ ಕಥೆ ನೀನು ಆತರ ಮಾಡ್ಬೇಕು, ಜವಾಬ್ದಾರಿ ನಿನ್ ತಲೆ ಮೇಲಿದೆ, ನಿನ್ ತಲೆ ಮೇಲಿದೆ ಅಂತ ಹೇಳಿದ್ದಾರೆ. ನೀನು ಎಷ್ಟು ಸಮರ್ಥವಾಗಿ ತಯಾರಾಗಿದ್ಯಾ, ತಯಾರಿ ನಡೆಸಿದ್ಯಾ, ಮತ್ತೆ ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ದಾರೆ. ಅವ್ರ ಆರ್ಡಿನರಿ ಅಲ್ಲ, ಲಾರಿಯಲ್ಲಿ ಬೇಕಾದ್ರೆ ದುಡ್ಡು ತಗೋಬರ್ತಾರೆ, ಆ ರೇಂಜ್ ಇದ್ದಾರೆ ಅವರು. ಹಾ, ಅಷ್ಟು ದೊಡ್ಡ ನಿರ್ಮಾಪಕರು ಬಂದಿದ್ದಾರೆ. ಹಾಗಾಗಿ ತಾವು ಹೆಂಗ್ ತಯಾರಿ ಮಾಡಿದಿರಿ ಅಂತ ನಮ್ಮ ಮಾಧ್ಯಮದ ಆ ಮಿತ್ರರ ಮುಖಾಂತರ ನಾಡಿನ ಜನತೆಗೆ ತಾವು ತಿಳಿಸ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಆ, ತಯಾರಿ ಅಂತೇನಿಲ್ಲ. ತಯಾರಿಗೆ ಹೋದ್ರೆ ಜಗಣ ಒಂದ್ಸರಿ ಭಯ ಆಗುತ್ತೆ ತಯಾರಿ ಅಂದ ತಕ್ಷಣ. ಯಾಕಂದ್ರೆ ಇಬ್ಬರು ಘಟಾನ್ಘಟಿಗಳನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಅಷ್ಟು ಸುಲಭದ ಮಾತಲ್ಲ ಒಂದು. ಎರಡನೇದೇನಪ್ಪ ಅಂದ್ರೆ, ಆ, ಶಿವಣ್ಣನೊಟ್ಟಿಗೆ ಆಲ್ರೆಡಿ ನಾನು ಕೆಲಸ ಮಾಡಿದ್ದೀನಿ, ಅಣ್ಣನೊಟ್ಟಿಗೆ ನಾನು ಆಲ್ರೆಡಿ ಕೆಲಸ ಮಾಡಿದ್ದೀನಿ ಕೂಡ. ಆಮೇಲೆ ಸ- ತುಂಬಾ ಹತ್ರದವ್ರು ನನಗೆ ಅವರು. ಇನ್ನು ಸುದೀಪ್ ಅವರು ಅಂದ್ರೆ ನನ್ನ ಫ್ಯಾಮಿಲಿ, ಸೊ ನನ್ನ ಫ್ಯಾಮಿಲಿ ಇದ್ದಂಗೆ ಅವರು. ಸೊ ನನಗೆ ಅವರಿಬ್ಬರನ್ನ ಇಟ್ಕೊಂಡು ಸಿನಿಮಾ ಮಾಡ್ಬೇಕು ಅಂತ ಐಡಿಯಾ ಬಂದಿದ್ದೆ. ಆ, ಒಂದ್ ಒಂದು ಒಂದು ಲೈನ್ ಕತೆ ಮಾಡಿದ್ವಿ. ಕತೆ ಮಾಡಿದ ತಕ್ಷಣ ನಾನು ಯಾವಾಗ್ಲೂ ಸುದೀಪ್ ಅವ್ರ ಮನೆ ನಾನು ಭೇಟಿ ಆಗ್ತಿದ್ವಿ. ಸೊ ಅಣ್ಣ ನಾನು ಭೇಟಿ ಆಗ್ತೀವಿ, ಯಾವಾಗ್ಲೂ ಭೇಟಿ ಆಗ್ತಿದ್ವಿ. ಸಮಥಿಂಗ್ ಏನಾರ ಮಾಡ್ಬೇಕು, ಏನಾದ್ರು ಹೊಸ್ದಾಗಿ ಏನೋ ಮಾಡ್ಬೇಕು ಅಂದ ತಕ್ಷಣ ಅವ್ರ ಆಮೇಲೆ ಬೇರೆ ತರ ಕೇಳ್ಕೊಂತಾರೆ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ ಅಂತಾರೆ. ಅದು ಸಿನಿಮಾ ಮಾಡ್ಬೇಕು ಅಂತ ಅಷ್ಟೇ. ಸೊ ಪ್ಲಾನ್ ಮಾಡ್ಬಿಟ್ಟು ಒಂದ್ಸರಿ ನಾನು ಹೇಳ್ದೆ, ಡಾರ್ಲಿಂಗ್ ಒಂದ್ ಕೆಲಸ ಮಾಡೋಣ, ನೀವು ಅಣ್ಣ ಸಿನಿಮಾ ಮಾಡ್ತೀರಾ, ಮಾಡಿದ್ರೆ ನಂದು ಒಂದು ಕತೆ ಮಾಡ್ತೀನಿ, ಒಂದು ಏನ ಏನಾದ್ರು ಬೇರೆ ತರ ಒಂದು ಸ್ಟೋರಿ ಇದು ಮಾಡ್ತೀನಿ, ಮಾಡೋಣ ಚಿನ್ನ, ಚೆನ್ನಾಗಿ ಒಳ್ಳೆ ಕತೆ ಮಾಡು, ಸೊ ಮಾಡೋಣ ಮಗನೇ. ಸೊ ಅಣ್ಣ ಹಾಸ್ಪಿಟ್ಲಲ್ಲಿ ಇದ್ರು, ನಾನು ಹಾಸ್ಪಿಟ್ಲಲ್ಲಿ ಇದ್ರು, ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದಾಗ ನನಗೆ ಅವ್ರು ನೋಡ್ಬಿಟ್ಟು ಒಂಥರ ತುಂಬಾ ಇದಾಗೋಯ್ತು. ಅಕ್ಕನೂ ಇದ್ರು, ಗೀತಕ್ಕನೂ ಇದ್ರು. ನನಗೆ ಸ್ವಲ್ಪ ಹಳು ಬಂದಂಗೆ ಆಗೋಯ್ತು. ನಾನು ಸುಮ್ಮನೆ ಕಾಲು ಇದಿಟ್ಕೊಂಡು ಆರೋಗ್ಯ ಇದ್ದೀರಾ, ಏ ನಾನು ಆರಾಮಾಗಿ ತಿನ್ಕಂದ ಐವತ್ತಡಿಯಿಂದ ಎಗರ್ತೀನಿ, ನೀನ್ ಡೈರೆಕ್ಷನ್ ಮಾಡು ಅಂದ್ರು. ಬೆಳಿಗ್ಗೆ ಮಾರ್ನೆಗೆ ಹೋದೆ, ಮಾರ್ನೆಗೆ ಮನೆಯಿಂದ ಮಾತಾಡ್ಸ್ಕೊಬರೋಣ ಅಂತ ಹೋದೆ. ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿದ್ರು. ಬರ್ಬೇಕಾದ್ರೆ ಹೇಳ್ದೆ, ಅಣ್ಣ ಸುದೀಪ್ ಅವರು ನೀವು ಆಕ್ಟ್ ಮಾಡ್ತೀರಾ ಒಟ್ಟಿಗೆ? ಖಂಡಿತವಾಗ್ಲು ಮಗನೇ, ಅದಕ್ಕೇನು, ಅಯ್ಯೋ ಸುದೀಪ್ ನನ್ನ ಸ್ನೇಹಿತ, ನಾನ್ ಖಂಡಿತವಾಗ್ಲು ಸುದೀಪ್ ಒಟ್ಟು ಮಾಡಕ್ ನನ್ ಖುಷಿ ಆಗುತ್ತೆ ಮಗ. ಎಲ್ಲಿ ನಿಂತ್ಕೊಂಡು ಡಿಸ್ಕಸ್ ಮಾಡಿಲ್ಲ, ನಾವು ಚರ್ಚೆ ಮಾಡ್ಲಿಲ್ಲ, ಅದನ್ನ ದೊಡ್ಡ ವಿಷಯ ಅಂತ ತಗೊಂಡ್ಲಿಲ್ಲ. ಒಂದೇ ಅಕ್ಕನೂ ಇದ್ರು ಅಣ್ಣನೂ ಇದ್ರು, ಹೊರಗಡೆ ಡೋರಲ್ಲಿ ಇದ್ರು ಜಗಣ, ಅಲ್ಲೇ ಒಂದೇ ಕೇಳಿದೆ. ಸೊ ಖಂಡಿತ ಸುದೀಪ್ ಅವ್ರ ಒಟ್ಟು ಮಾಡಕ್ ನಂಗೆ ತುಂಬಾ ಇಷ್ಟ, ಸೊ ಸ್ಟಾರ್ಟ್ ಮಾಡು ಪ್ರೇಮ್, ಮಾಡೋಣ. ಸೊ ಅಲ್ಲಿಂದ ನಾನು ಪ್ರೊಸೆಸ್ ಮಾಡಿ, ಅಂದ್ರೆ ಮುಂಚೆ ನಾನು ಕತೆ ಮಾಡಿದ್ದೆ, ಸೊ ಅಲ್ಲಿಂದ ಪ್ರೊಸೆಸ್ ಮಾಡಿ ಮಾಡಿದ್ದು. ಆಮೇಲೆ ಇಬ್ಬರನ್ನು ಮೇಂಟೈನ್ ಮಾಡೋದೇನು ದೊಡ್ಡ ವಿಷಯನೇ ಏನಲ್ಲ ನನ್ಗೆ. ಯಾಕೆ ಯಾಕೆ ಅಂತ ಕೇಳಿ, ಏ- ಏ- ಏನಕ್ಕೆ ಅಂತ ಕೇಳಿ ಅಲ್ಲ, ಅದು ಅದು ಏನಕ್ಕೆ ಅಂದ್ರೆ, ಒಂದು ಬಂದ್ಬಿಟ್ಟು ತುಂಬಾ, ಒಂದು ಅಂದ್ರೆ ಅಣ್ಣ, ತುಂಬಾ ಇದ್ರ ಮನ್ಸದು, ಏನೋ ಒಂಥರ ಈ ಮಗು ತರ. ಒಂದ್ಸರಿ ಏನಾದ್ರು ಆ ಓ ಆ ಓ ಅಂತ ಅಂದ್ಬಿಟ್ರು ಮನಸ್ಸೇ ಬರ ಅಂತಾರೆ, ಅದು ಮಾಮೂಲಿ, ಅದು ಅದು ಗೊತ್ತೇ ಇದೆ. ಇನ್ನ ಸುದೀಪ್ ಅವ್ರ ಬಗ್ಗೆ ನಾವೇನ್ ಮಾತಾಡಂಗಿಲ್ಲ. ಅವರು ಅಷ್ಟೇ, ಯಾರು ಇಷ್ಟ ಆಗ್ಲಿಲ್ಲ ಅಂದ್ರೆ ಸುಮ್ನೆ ನೋಡ್ಬಿಟ್ಟು ಹೋಗ್ತಾ ಇರ್ತಾರೆ. ಇಷ್ಟ ಆದ್ರೆ ತುಂಬಾ ಪ್ರೀತಿ ಮಾಡಿ ಹಪ್ಪಿ ಒಂದ್ ಕಿಸ್ ಕೊಡ್ತಾರೆ ಕೆನ್ನೆಗೆ. ಆ ತರ ಒಂದು ವ್ಯಕ್ತಿ ನನ್ನ ಫ್ಯಾಮಿಲಿ, ಸೊ ನನ್ನ ಬ್ರದರ್. ಅಂಡ್ ಅವರೊಟ್ಟಿಗೆ ಸಿನಿಮಾ ಮಾಡ್ಬೇಕು ಅಂದಾಗ ನಾನು ಫಸ್ಟ್ ಕತೆ ಮಾಡಿದಾಗ ನನ್ಗೆ ಅನಿಸ್ತು ಏನಾರು ಭಿನ್ನವಾಗಿ ಮಾಡೋಣ ಅಂತ ಮಾಡ್ತಾ ಇದೀನಿ, ಮಾಡಕ್ ಹೊರಟಿದ್ದೀನಿ, will try. So ನೋಡೋಣ, ಇಬ್ಬರು ಅದ್ಭುತವಾಗಿ ತೋರ್ಸೋಣ ಅಂತ ನನ್ನ ಒಂದು ಆಸೆ. ಸೊ ತೋರಿಸ್ತೀನಿ ಅಂತ ನನ್ನ ಒಂದು ಗಾಡ್ ಗಿಫ್ಟ್.
ಯಾಕೆಂದ್ರೆ ಯಾಕೆ ಅಂದ್ರೆ ನನಗೆ ಒಂದ್ ಎರಡು ಲೀಟರ್ ಆಸಿಡ್ ಕುಡಿದಷ್ಟು ಬೇಜಾರಾಗಿತ್ತು. ಯಾವ್ದೋ ಒಂದು ತೆಲುಗು ಪಿಕ್ಚರ್ ಬಗ್ಗೆ ಇಡೀ ನಮ್ಮ ನಾಡಲ್ಲಿ ಯಾರೇ ಮಾಡಕ್ಕೆ ಮೀಟರ್ ಐತೆ ಈ ತರ ಏನ್ರೇ ಮಾಡವ್ರೆ ಅಂತೆಲ್ಲ ಹೇಳಿದ್ರು. ನಮ್ಮ ನನ್ನ ಆಸೆ ಅಂತಲ್ಲ, ಇಡೀ ನಮ್ಮ ಕನ್ನಡಿಗರ ಆಸೆ ಆ ರೀತಿಯಾದಂತ ಒಂದು ಚಿತ್ರನ ಮಾಡ್ಬೋದು ಅಂತ. ಆ ತರ ಮಾಡ್ಲೇಬೇಕು ಅಂದಾಗ ಚಿತ್ರಮಂದಿರಕ್ಕೆ ಇಡೀ ಸಮೂಹವನ್ನ ಆಕರ್ಷಣೆ ಮಾಡುವಂತ ಶಕ್ತಿಯುತವಾದ ನಟರು ಬೇಕು. ಅವರಂತೂ ಸಿಕ್ಬಿಟ್ಟಿದ್ರು ಅಲ್ವಾ, ಸಿಗ್ದಂಗೆ ಸಿಕ್ಕವ್ರೆ. ಈಗ ನಾನು ನೇರವಾಗಿ ಪ್ರಶ್ನೆ ಕೇಳ್ತೀನಿ, ಅಕ್ಕಪಕ್ಕ ಲ್ಯಾಂಗ್ವೇಜ್ ಚಾಲೆಂಜ್ ಮಾಡೋಷ್ಟು ತಯಾರಿ ನಡೆಸಿದ್ರು ಮಾಡಿದಿರಲ್ಲ?
ಖಂಡಿತ ಅಣ್ಣ, ಯಾಕಂದ್ರೆ ಹುಲಿಗಳು, ಎರಡು ಹುಲಿಗಳು, ಅಯ್ಯೋ ಅಯ್ಯೋ ಬಿಟ್ ಬಿಟ್ರೆ ತಿಂದಾಕ್ಬಿಡ್ತಾರೆ, ಹಂಗಿದಾರೆ.
ಆ ಇದು ಬೇಕಾಗಿರೋದು. ಯಾಕಂದ್ರೆ ನಿರೀಕ್ಷೆ ಎಷ್ಟು ದೊಡ್ಡ ಮಟ್ಟಿಗೆ ಅಂದ್ರೆ ಆ ಇದನ್ನ ಇನ್ನು ಮುಂದೆ ಅಕ್ಕಪಕ್ಕ ರಾಜ್ಯದಲ್ಲಿ ಸೌಂಡ್ ಬರ್ಕೂಡ್ದು, ಅದೆಲ್ಲ ಫಿಲಮ್ ಅಲ್ಲಿ ಇವಾಗೆಲ್ಲ ಹೇಳ್ತಾರಲ್ಲಪ್ಪ, ಬರ್ತಾರೆ ಸೌಂಡ್ ಕೇಳ್ಕೊಡ್ದು, ಹಾ ಆ ರೇಂಜ್ ಇರ್ಬೇಕು.
ಏನ್ ಸಾಮಾನ್ಯ ಹುಲಿಗಳಲ್ಲ ಅವು. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಖಂಡಿತವಾಗ್ಲು ಖಂಡಿತವಾಗ್ಲು ಇಲ್ಲ, ಖಂಡಿತವಾಗ್ಲು.
ಹಾ
ಯಾಕಂದ್ರೆ ಒಂದು ಏನಪ್ಪಾ ಅಂದ್ರೆ, ಆ ಏ ಪ್ರೇಮ್ ಗಿಮಿಕ್ ಗಿಮಿಕ್ ಮಾಡ್ತಾನೆ, ಪ್ರೇಮ್ ಪ್ರಚಾರ ಮಾಡ್ತಾನೆ. ಗಿಮಿಕ್ ಅಂದ್ರೆ ನಂಗೆ ಗೊತ್ತಿಲ್ಲ ಏನಂತ, I don't know. ಇದು ಗಿಮಿಕ್ ಅನ್ಕೊಂಡ್ರು ಅನ್ಕೋಬಹುದು, ನನಗೆ ಗೊತ್ತಿಲ್ಲ. ಇದು ಒಂದು ಅದ್ಭುತ ಕಲ್ಪನೆ, ನಾನು ಈ ತರ ಪ್ರೊಜೆಕ್ಟ್ ಮಾಡ್ತಾ ಇದೀನಿ ಅಂತ ಹೇಳಕ್ ಹೊರಟಿದ್ದೀನಿ, ಬಿಟ್ರೆ not A gimmick.
ಅದನ್ನ ಕುತೂಹಲ ಅನ್ಕೋಬಿಡಿ.
ಹಾ ಅನ್ಕೊಳ್ಳಿ. ಆಮೇಲೆ ಪ್ರಚಾರ ಪ್ರಚಾರ ಅನ್ನೋದು ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ತಿಳಿಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು, ಪ್ರತಿಯೊಬ್ಬರಿಗೂ ವಿಷಯ ಇರ್ಬೇಕು. ಅಂದ್ರೆ ಹಾಲಿವುಡ್ ಅಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಇಪ್ಪತ್ತು ಕೋಟಿ ಬರೀ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವೆಲ್ಲಿಂದ ತರುವ? ಆಗಲ್ಲ. ಬಟ್ ನಮ್ಮ